ನಮಸ್ಕಾರ ಎಲ್ರಿಗೂ, welcome to my YouTube channel. ನಾನಿವತ್ತು ಉಪ್ಪಿಟ್ಟು ಮಾಡೋದು ರೆಸಿಪಿ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ಇದೇನಿದು ಉಪ್ಪಿಟ್ಟು ರೆಸಿಪಿ ಅಂತ ಅನ್ಕೋಬೋದು, ಬಟ್ ಹೊಸದಾಗಿ ಕಲಿತಿರೋರಿಗೆ ಪ್ರತಿಯೊಂದು ಹೊಸದೇ ಅನಿಸುತ್ತೆ. ಸೊ ಹಾಗಾಗಿ ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂತ ನಾನು ಇದನ್ನ ವೀಡಿಯೋನ ಮಾಡಿ ಹಾಕ್ತಾಯಿದ್ದೀನಿ. ಉಪ್ಪಿಟ್ಟು ತುಂಬ ಜನ ಉಪ್ಪಿಟ್ಟು ಅಂದರೆ ಉಪ್ಪಿಟ್ಟ ಅಂತಾರೆ, ಬಟ್ ಆದರೆ ತುಂಬ ಒಳ್ಳೆಯದು. ಡೈಲಿ ರೈಸ್ ತಿನ್ನೋದಕ್ಕಿಂತ ಉಪ್ಪಿಟ್ಟು ಬೆಸ್ಟ್ ಅನಿಸುತ್ತೆ, ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಮಾಡಿದರೆ. ನಾನಿಲ್ಲಿ ಏನೇನು ಬೇಕೋ ಅದನ್ನೆಲ್ಲ ತರಕಾರಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇದಕ್ಕೆ ಬಟಾಣಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಕ್ಯಾರೆಟ್, ಟೊಮ್ಯಾಟೊ, ಹಾಗೆ ಬೀನ್ಸು, ಹಸಿರು ಮೆಣಸಿನ್ಕಾಯಿ ಮತ್ತು ಸಬ್ಬಕ್ಕೆ ಸೊಪ್ಪು ಯೂಸ್ ಮಾಡ್ತಿದ್ದೀನಿ. ಸಬ್ಬಕ್ಕೆ ಸೊಪ್ಪು ಹಾಕಿದರೆ ಉಪ್ಪಿಟ್ಟು ಒಂಥರ ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಸಬ್ಬಕ್ಕಿ ಸೊಪ್ಪನ್ನ ಇಲ್ಲಿ ಬಳಸ್ತಾ ಇದ್ದೀನಿ. ನಾನು ಉಪ್ಪಿಟ್ಟು ರವೆನ ಒಂದು ಕಪ್ಪು ಮೆಷರ್ಮೆಂಟಲ್ಲಿ ತೊಗೊಂಡಿದ್ದೀನಿ. ನಾನು ಅದು ಬನ್ಸಿ ರವೆ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಬೇಕಾದರೆ ನೀವು ತುಪ್ಪನೂ ಹಾಕ್ಕೊಂಡು ಫ್ರೈ ಮಾಡ್ಬೋದು. ನಾನು ಹಾಗೆ ಫ್ರೈ ಮಾಡ್ಕೊಂಡಿದ್ದೀನಿ. ಇಲ್ಲಿ ಇವಾಗ ನಾನು ಉಪ್ಪಿಟ್ಟು ಮಾಡೋಕ್ಕೆ ಒಂದು ಪ್ಯಾನ್ಗೆ ಆಯಿಲ್ ಹಾಕ್ತಿದ್ದೀನಿ. ಒಗ್ಗರಣೆಗೆ ಒಂದು ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು, ಕಡಲೆಬೇಳೆ ಹಾಕೋಬೋದು, ನಿಮ್ಮ ಆಪ್ಷನಲ್. ಉಪ್ಪಿಟ್ಟು ಮಾಡೋದು ತುಂಬ ಸಿಂಪಲ್, ಹಾಗೆ ವರ್ಕಿಂಗ್ ವುಮೆನ್ಸ್ಗೂ ಬೇಕಾಗುತ್ತೆ. ಮತ್ತು ಡೈಲಿ ರೈಸೇ ತಿಂತಿದ್ವಲ್ಲಪ್ಪ ಅನ್ನೋ ಒಂದು ಫೀಲು ಇರಲ್ಲ. ಅಟ್ಲೀಸ್ಟ್ ಬನ್ಸಿ ರವೆ ಆದರೆ ಗೋಧಿದಲ್ವ, ಸೊ ಹಾಗಾಗಿ ಉಪ್ಪಿಟ್ಟು ಮಾಡ್ಕೊಂಡು ತಿನ್ಬೋದು, ಈಸಿಯಾಗಿ ಕ್ವಿಕ್ಕಾಗೂ ಆಗುತ್ತೆ. ಸೊ ಹಾಗಾಗಿ ನಾನು ಇದನ್ನು ಯೂಶ್ವಲಿ ಅಟ್ಲೀಸ್ಟ್ 15 ಡೇಸ್ಗೆ ಒನ್ಸ್ ಆದರೂ ಮಾಡ್ತಿರ್ತೀನಿ. ಇಲ್ಲಿ ನಾವು ಒಗ್ಗರಣೆಗೆ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಹಾಗೆ ಟೊಮ್ಯಾಟೊ, ಹಾಗೆ ಹೆಚ್ಚಿಟ್ಟಿರೋದು ಕ್ಯಾರೆಟು, ಬೀನ್ಸು ಮತ್ತು ಬಟಾಣಿ ಕಾಳು ಎಲ್ಲನೂ ಹಾಕಿ ಫ್ರೈ ಮಾಡ್ತಿದ್ದೀನಿ. ಫ್ರೈ ಮಾಡಿಕೊಂಡು ಅದು ಸ್ವಲ್ಪ ಫ್ರೈ ಎಲ್ಲ ಆದಮೇಲೆ ಇದಕ್ಕೆ ನಾನು 1 ಕಪ್ ಮೆಷರ್ಮೆಂಟಲ್ಲಿ ರವೆ ತೊಗೊಂಡಲ್ಲ, ಅದಕ್ಕೆ ನಾನು 1.5 ಕಪ್ ಹಾಕ್ತಿದ್ದೀನಿ. ಯೂಶ್ವಲಿ 2 ಕಪ್ ಹಾಕಿದರೆ ಸಾಕಾಗುತ್ತೆ, ಬಟ್ ನಾವು ಸ್ವಲ್ಪ ಉಪ್ಪಿಟ್ಟು ತೆಳ್ಳಗಿದ್ರೆ ಇಷ್ಟ ಆಗಲ್ಲ, ಒಂದು ಸ್ವಲ್ಪ ಗಟ್ಟಿಯಾಗಿದ್ದರೆ ಇಷ್ಟಪಡ್ತಾರೆ ಮನೇಲಿ. ಹಾಗಾಗಿ ನಾನು ಸ್ವಲ್ಪ ನೀರನ್ನ ಕಮ್ಮಿ ಹಾಕಿದ್ದೀನಿ. ನೀವೆಲ್ಲ 1 ಕಪ್ಗೆ 2 ಕಪ್ ಮೆಷರ್ಮೆಂಟಲ್ಲಿ ನೀರನ್ನ ಹಾಕ್ಕೋಬೋದು. ನಾನಿಲ್ಲಿ 1 ಕಪ್ಗೆ 1.5 ಕಪ್ ನೀರನ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಸಬ್ಬಕ್ಕಿ ಸೊಪ್ಪು ಹಾಗೆ ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ತಾಯಿದ್ದೀನಿ. ಉಪ್ಪನ್ನ ಸ್ವಲ್ಪ ಒಗ್ಗರಣೆಗೆ ಪುಡಿ ಉಪ್ಪು ಸ್ವಲ್ಪ ಹಾಕಿದ್ದೆ. ಇವಾಗ ನೀರೆಲ್ಲ ಹಾಕಾದ್ಮೇಲೆ ಹರಳುಪ್ಪು ನಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಹಾಕಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ 5 ಮಿನಿಟ್ಸ್ ನೀರೆಲ್ಲ ಚೆನ್ನಾಗಿ ಕುದಿ ಬರೋ ತನಕ ನಾವು ಅದನ್ನು ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಬೇಕಾಗತ್ತೆ. ಲಿಡ್ ಓಪನ್ ಮಾಡಿ ಕುದೀತಿರೋ ನೀರಿಗೆ ನಮಗೆ ರವೆ ನಾನು ಆವಾಗಲೇ ಹೇಳಿರೋ ಮೆಷರ್ಮೆಂಟಲ್ಲಿ, ಅಂದರೆ 1 ಕಪ್ ರವೆಗೆ 2 ಕಪ್ಸ್ ವಾಟರ್ ಥರ 1 ಕಪ್ ರವೆನ ನೀವು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು ಚೆನ್ನಾಗಿ ಗಂಟಾಗದಿರೋ ಥರ. ನಾನಿಲ್ಲಿ ಮೆಷರ್ಮೆಂಟ್ ಮಾಡ್ತಿಲ್ಲ, ಯಾಕೆಂದರೆ ನಾನು ಯಾವಾಗಲೂ ಮಾಡ್ತಿರೋದ್ರಿಂದ ನಾನು ಹಾಗೇನೆ ಕಣ್ಣಳತೆಯಲ್ಲೇ ಹಾಕ್ತೀನಿ. ರವೆ ಎಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಲಿಡ್ನ ಕ್ಲೋಸ್ ಮಾಡಿ 5 ಮಿನಿಟ್ಸ್ ಸಿಮ್ಮಲ್ಲಿ ಇಟ್ಟರೆ ಸಾಕಾಗುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you so much. See you the next vlog. Bye.